Kumba Rashi 2025ನೇ ಇಸ್ವಿ ಶುಭವಾಗಿರುವಂಥ ಫಲಗಳನ್ನು ಕೊಡುತ್ತೆ. ಹೌದು, ರಾಹುಗ್ರಹ ಶನಿಯ ಮನೆಗೆ, ಮಿತ್ರನ ಮನೆಗೆ ಬಂದಾಗ ಮಿತ್ರತ್ವದಲ್ಲಿ ಲಾಭ ಸಿಗುತ್ತೆ. ಖಂಡಿತವಾಗಿ 2025 ಕುಂಭರಾಶಿಗೆ ಅನುಕೂಲಕರವಾದಂತಹ ವಾತಾವರಣ ಇರುತ್ತೆ. ಆದರೆ ಕುಂಭರಾಶಿಗೆ ಶನಿಯ 7.5 ಇರುವಂಥದ್ದು ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು.
ಆಗಿ ಪೂರ್ಣ
ಏನಕ್ಕಾಗಿ ಅಂದರೆ ಜನ್ಮರಾಶಿಗೆ ವಕ್ರವಾಗಿ ರಾಹುಗ್ರಹ ಬರ್ತಾರೆ. ರಾಹುಗ್ರಹ ಕುಂಭರಾಶಿಗೆ ಮಿತ್ರಗ್ರಹ ಆಗೋದ್ರಿಂದ ಆದ್ದರಿಂದ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ಆದರೆ 2024ಕ್ಕಿಂತಲೂ ಸಹ 2025 ಅನುಕೂಲಕರ. 2024 ಏನು ಸಣ್ಣ ಅವಘಡಗಳು, ಸಮಸ್ಯೆಗಳು, ಸಂಕಷ್ಟಗಳಿಂದ ನಾವು ನೊಂದಿದ್ದೀವಿ, ಬೆಂದಿದ್ದೀವಿ, ಆ ರೀತಿಯಾದಂತಹ ಸಂಕಷ್ಟಗಳು 2025ರಲ್ಲಿ ಬಂದಂತಹ ರಾಹುಗ್ರಹ ಅನುಕೂಲಕರವನ್ನು ಮಾಡ್ತಾನೆ.
ಜನ್ಮದಲ್ಲಿ ಇರೋದಿಲ್ಲ.
ಎಷ್ಟು ನಷ್ಟಗಳಾಯಿತು, ಎಷ್ಟು ಕಷ್ಟಗಳಾಯಿತು, ಏನು ಸಮಸ್ಯೆಗಳಾಯಿತು, ನೋವುಗಳು ಇದೆ, ಕಷ್ಟಗಳಿದೆ, ಅದೆಲ್ಲವೂ ಸಹ ಹೋಗಲಾಡಿಸುವಂತಹ ಶಕ್ತಿ ರಾಹುಗ್ರಹಕ್ಕಿರುತ್ತೆ. ಯಾಕೆಂದರೆ ಮಿತ್ರಗ್ರಹ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟಗಳಿಗೆ ನೆರವಾಗುವಂಥ ಮಿತ್ರ ಸಿಗ್ತಾನೆ. ನಮ್ಮ ಕಷ್ಟ ಈ ವರ್ಷದ 2025ನೇ ಇಸ್ವಿಯಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಫಲಗಳು ಸಿಗುತ್ತೆ ಎನ್ನುವಂತಹ ವಿಶ್ಲೇಷಣೆಯನ್ನು ಕೊಟ್ಟಾಗ ಕುಂಭರಾಶಿ ಮಧ್ಯಮವಾಗಿರುತ್ತೆ. ಇದನ್ನು ವಾಹಿನಿಯಲ್ಲಿ ತುಂಬ ಜನ ಅಬ್ಸರ್ವ್ ಮಾಡಿದ್ದೀರಿ, ಅದಕ್ಕೆ ಕಮೆಂಟ್ಗಳನ್ನು ಮಾಡಿದ್ದೀರಿ, ಬಹಳ ಸಂತೋಷ ಆಯಿತು. ಏನಕ್ಕೆ ಅಂತಂದರೆ ನೀವು ವಾಹಿನಿಯನ್ನು ಎಷ್ಟು ಫಾಲೋ ಮಾಡ್ತಾಯಿದ್ದೀರಿ, ನಮ್ಮ ಕಾರ್ಯಕ್ರಮವನ್ನು ಹೇಗೆ ನೋಡ್ತಾ ಇದ್ದೀರಿ ಎನ್ನುವಂತಹ ವಿಚಾರಗಳು ನಮ್ಗೆ ಅರ್ಥವಾಗುತ್ತೆ. ಕುಂಭರಾಶಿ 2025ನೇ ಇಸ್ವಿ ಶುಭವಾಗಿರುವಂಥ ಫಲಗಳನ್ನು ಕೊಡುತ್ತೆ. ಹೌದು, ರಾಹುಗ್ರಹ ಶನಿಯ ಮನೆಗೆ, ಮಿತ್ರನ ಮನೆಗೆ ಬಂದಾಗ ಮಿತ್ರತ್ವದಲ್ಲಿ ಲಾಭ ಸಿಗುತ್ತೆ. ಖಂಡಿತವಾಗಿ 2025 ಕುಂಭರಾಶಿಗೆ ಅನುಕೂಲಕರವಾದಂತಹ ವಾತಾವರಣ ಇರುತ್ತೆ. ಆದರೆ ಕುಂಭರಾಶಿಗೆ ಶನಿಯ 7.5 ಇರುವಂಥದ್ದು ಸಂಪೂರ್ಣವಾಗಿ ಬಿಡುಗಡೆ ಆಗಿಲ್ಲ. ಜನ್ಮದಿಂದ ಬಿಡುಗಡೆ ಆಗಿದೆ ಹೊರತು ಇನ್ನೂ 7.5 ಶನಿ ಜನ್ಮರಾಶಿಯ ಕುಂಭರಾಶಿಗೆ 7.5 ಶನಿ ಇನ್ನೂ ಬಿಡುಗಡೆ ಆಗಿಲ್ಲ. ಮಿತ್ರಗ್ರಹದ ಪ್ರವೇಶದಿಂದ ಕುಂಭರಾಶಿಗೆ ಲಾಭದಾಯಕ.
ಆದರೆ ಶನಿ ಬಿಡುಗಡೆ ಆಗುವಂತಹ ದಿನಾಂಕ ಇದೆಯಲ್ಲ, 2025ನೇ ಮಾರ್ಚ್ 30ನೇ ತಾರೀಕಿನವರೆಗೂ ಶನಿ ಕುಂಭರಾಶಿನಲ್ಲೇ ಇರುತ್ತೆ. ಕುಂಭರಾಶಿಯಿಂದ ಬಿಡುಗಡೆ ಆಗುವುದು ಮಾರ್ಚ್ 30ನೇ ತಾರೀಕು. ಅಲ್ಲಿವರೆಗೂ ಶನಿ ಇದ್ದು ಅಲ್ಲಿವರೆಗೂ ಸಹ ಕುಂಭರಾಶಿಗೆ ಸಮಸ್ಯೆಗಳಿರುತ್ತೆ. ಅನಂತರದಲ್ಲಿ ಶನಿಯ ರಾಶಿ ಬಿಡುಗಡೆಯ ಫಲ ಕುಂಭರಾಶಿಗೆ ಖಂಡಿತವಾಗಿ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು. ಏನಕ್ಕಾಗಿ ಅಂದರೆ ಜನ್ಮರಾಶಿಗೆ ವಕ್ರವಾಗಿ ರಾಹುಗ್ರಹ ಬರ್ತಾರೆ. ರಾಹುಗ್ರಹ ಕುಂಭರಾಶಿಗೆ ಮಿತ್ರಗ್ರಹ ಆಗೋದ್ರಿಂದ ಉತ್ತಮವಾದಂತಹ ಫಲಗಳನ್ನು ನೋಡಬಹುದು. ಆದರೆ 7.5 ಶನಿಯ ಪ್ರಭಾವ ಕುಂಭರಾಶಿಗೆ ಇನ್ನೂ 2.5 ವರ್ಷಗಳ ಕಾಲದ 7.5 ಶನಿಯ ಕಾಟಗಳು ಇರುತ್ತೆ. ಆದರೆ ಅಂತ್ಯಭಾಗದಲ್ಲಿರುವುದರಿಂದ, ಅಂತ್ಯಭಾಗದಲ್ಲಿ 2.5 ವರ್ಷಗಳ ಅಂತ್ಯಭಾಗದಲ್ಲಿರೋದ್ರಿಂದ ಅದರ ಪ್ರಮಾಣ ಕಡಿಮೆ ಇರುತ್ತೆ. ದೊಡ್ಡ ಮಟ್ಟದ ಪ್ರಮಾಣ ಏನು ಇರೋದಿಲ್ಲ, ಕಡಿಮೆ ಮಟ್ಟದ ಪ್ರಮಾಣ ದೋಷದಲ್ಲಿರುತ್ತೆ. ಕುಂಭರಾಶಿಗೆ 2025 ಕೇವಲ ಸಣ್ಣ ಪುಟ್ಟ ವ್ಯತ್ಯಾಸಗಳೇ ಹೊರತು ದೊಡ್ಡ ವ್ಯತ್ಯಾಸಗಳೇನಿರೋದಿಲ್ಲ. ಆದರೆ ನಾನು ಏನಕ್ಕೆ ಹೇಳ್ತೀನಿ ಅಂತ ಅಂದರೆ 2025 ಮಾರ್ಚ್ವರೆಗೂ, ಮಾರ್ಚ್ ಸಂಪೂರ್ಣ ಅಂದರೆ ಏಪ್ರಿಲ್ ತಿಂಗಳು ತನಕನೂ ಸಹಿತ ಇದೇ ಸ್ಥಿತಿಯಲ್ಲಿರುತ್ತೆ. ಕುಂಭರಾಶಿನಲ್ಲಿ ಶನಿಯೂ ಇರ್ತಾರೆ, ರಾಹು ಬಿಡುಗಡೆನೂ ಆಗಿರೋದಿಲ್ಲ, ಶನಿಗ್ರಹ ಇರ್ತಾರೆ, ಗುರುವು ಬದಲಾವಣೆಗಳಾಗಿರೋದಿಲ್ಲ. ಅದರಿಂದ ಮಾರ್ಚ್ ಸಂಪೂರ್ಣವಾದಂತಹ ಮಾರ್ಚ್ ತಿಂಗಳು ಶನಿಯ ಕಾಟ ಜನವರಿಯಿಂದ ಮಾರ್ಚ್ವರೆಗೂ ಇರುತ್ತೆ. ಏಪ್ರಿಲ್ 1ರಿಂದ ನಿಮಗೆ ಶನಿಯ ಕಾಟ ಬದಲಾವಣೆಗಳಾಗುತ್ತೆ. ಅನಂತರದಲ್ಲಿ ಕುಂಭರಾಶಿಗೆ ಅನುಕೂಲಕರವಾದಂತಹ ದಿನಗಳು ಆರಂಭ. ಸಂಪೂರ್ಣವಾದಂಥ ಫಲಗಳನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಸಂಪೂರ್ಣವಾಗಿ ನಮಗೆ ಬಿಡುಗಡೆ ಆಗೋಯಿತು, ಉತ್ತಮವಾದಂಥ ಫಲಗಳೇ ನಮಗೆಲ್ಲ ದೊರಕುತ್ತು ಅನ್ನುವಂತಹ ಆ ರೀತಿಯಲ್ಲಿಲ್ಲ, ಮಿಶ್ರ ಫಲಗಳಿಂದ ಕೂಡಿರುತ್ತೆ. ಯಾಕೆ ಅಂದರೆ 7.5 ಇನ್ನು ಶನಿಗೆ 7.5 ಕುಂಭರಾಶಿಗಿನ್ನೂ ಇರುತ್ತೆ. ಸಂಪೂರ್ಣವಾಗಿ ಬಿಡುಗಡೆಯನ್ನಂತೂ ನೋಡಿರೋದಿಲ್ಲ. ಆದರೆ ನಮಗೆ ಫಲ ಏನಕ್ಕೆ ನಾವು ನಿರೀಕ್ಷೆ ಮಾಡ್ತೀವಿ ಅಂತ ಅಂದರೆ, ಜನ್ಮದಲ್ಲಿ ಬಂದಂತಹ ರಾಹುಗ್ರಹ ಅನುಕೂಲಕರವನ್ನು ಮಾಡ್ತಾನೆ. ಎಷ್ಟು ನಷ್ಟಗಳಾಯಿತು, ಎಷ್ಟು ಕಷ್ಟಗಳಾಯಿತು, ಏನು ಸಮಸ್ಯೆಗಳಾಯಿತು, ನೋವುಗಳು ಇದೆ, ಕಷ್ಟಗಳಿದೆ, ಅದೆಲ್ಲವೂ ಸಹ ಹೋಗಲಾಡಿಸುವಂತಹ ಶಕ್ತಿ ರಾಹುಗ್ರಹಕ್ಕಿರುತ್ತೆ. ಯಾಕೆಂದರೆ ಮಿತ್ರಗ್ರಹ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟಗಳಿಗೆ ನೆರವಾಗುವಂಥ ಮಿತ್ರ ಸಿಗ್ತಾನೆ, ನಮ್ಮ ಕಷ್ಟಗಳಿಗೆ ನೆರವಾಗುವಂತಹ ಉತ್ತಮವಾದಂತಹ ನಮಗೆ ಸಹಪಾಠಿ, ಉತ್ತಮವಾದಂತಹ ಫ್ರೆಂಡ್ಶಿಪ್ಪು, ಇಂಥವರಿಂದ ನಮಗೆ ಕಷ್ಟದಲ್ಲಿದ್ದಾಗ ಕೈ ಹಿಡಿದೆತ್ತುವಂಥ ವ್ಯಕ್ತಿಗಳು ಖಂಡಿತವಾಗಿ 2025 ಕುಂಭರಾಶಿಗೆ ಖಂಡಿತವಾಗಿ ಸಿಗ್ತಾರೆ. ಆದರೆ ನಾನು ಹೇಳುವಂಥದ್ದು ಸಂಪೂರ್ಣವಾದಂತಹ ಫಲಗಳನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಯಾಕೆಂದರೆ ಶನಿಯ 7.5 ಶನಿಯ ಪ್ರಭಾವ ಇನ್ನೂ ಕುಂಭರಾಶಿಗೆ ನಮಗೆ ಇನ್ನೂ ಇರುತ್ತೆ. ಸಂಪೂರ್ಣವಾದಂಥ ಬಿಡುಗಡೆಯನ್ನಂತೂ ಕುಂಭರಾಶಿ ಇನ್ನೂ ಕಂಡಿಲ್ಲ. ಆದ್ದರಿಂದ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ಆದರೆ 2024ಕ್ಕಿಂತಲೂ ಸಹ 2025 ಅನುಕೂಲಕರ. 2024 ಏನು ಸಣ್ಣ ಅವಘಡಗಳು, ಸಮಸ್ಯೆಗಳು, ಸಂಕಷ್ಟಗಳಿಂದ ನಾವು ನೊಂದಿದ್ದೀವಿ, ಬೆಂದಿದ್ದೀವಿ, ಆ ರೀತಿಯಾದಂತಹ ಸಂಕಷ್ಟಗಳು 2025ರಲ್ಲಿ ಇರೋದಿಲ್ಲ. ಆದಷ್ಟು ಸಹ ಚೇತರಿಕೆಯನ್ನುಗೊಂಡು ನಾವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ನಾವು ಖಂಡಿತವಾಗಿ ನಾವು ಅದನ್ನು ಸಾಧನೆಯನ್ನು ಮಾಡ್ಕೊಳ್ಬೋದು ಅಂತ ಖಂಡಿತವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಿಮ್ಮ ಕಮೆಂಟ್ಗಳಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಉತ್ತಮವಾದಂಥ ಕಮೆಂಟ್ಗಳನ್ನ ಕಳಿಸಿದ್ದೀರಿ. ಖಂಡಿತವಾಗಿ ನಾವು ಹೇಳುವಂಥದ್ದು ಈ ಮಾರ್ಚ್ ತಿಂಗಳು 2025 ಅಂದರೆ ಕೆಲವು ದಿನಗಳು ಇನ್ನೂ ಇದೆಯಲ್ಲ, 2025 ಏಪ್ರಿಲ್ವರೆಗೂ ಸಹ ಯುಗಾದಿ ಬರೋ ತನಕನೂ ಸಹಿತ ಕುಂಭರಾಶಿನಲ್ಲಿಯೇ ಶನಿಗ್ರಹ ಇರ್ತಾರೆ. ಅನಂತರದಲ್ಲಿ ಬಿಡುಗಡೆ, ಅದರ ಮುಖಾಂತರದಲ್ಲಿ ನಿಮಗೆ ತಿಳಿಸಿದಂತಹ ಜ್ಯೋತಿಷ್ಯ ಕಾರ್ಯಕ್ರಮ ತಾವೆಲ್ಲರೂ ಸಹ ಇದಕ್ಕೆ ವೀಕ್ಷಣೆ ಮಾಡಿ ಕಮೆಂಟ್ ಮಾಡಿದವರಿಗೆ ನಾನು ಇಲ್ಲಿಂದಲೇ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.